ಕಟ್ಟಡ ತಯಾರಾಗಿ ಸುಮಾರು ಒಂದು ಮೂರು ವರ್ಷ ಮೇಲಾಗ್ತಾ ಬಂತು. ಯಾಕಿದ್ರೆ ಒಳಗಡೆ ಪ್ರವೇಶ ಕೊಡ್ತಾ ಇಲ್ಲ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ.
ಹದಿನೆಂಟು ತಿಂಗಳದಾಗ ನಿಮ್ಮ ಅಂಗಡಿ ಕೊಡ್ತೇವೆ ಅಂತ ಹೇಳಿ ಮನವಿ ಪತ್ರ ತಗೊಂಡು ನಮ್ಮ ಅಂಗಡಿಗಳೆಲ್ಲ ತಗೊಂಡ್ರು. ಈಗಿಂತ ಕೊಳಚಿ ಪ್ರದೇಶದಾಗ ಕುಂತೇವಿ, ಯಾರು ದಾದ್ ಮಾಡಕ್.
ಅಬ್ಬಾಯರ್ ಬಂದಿದ್ರು, ಜೋಶಿ ಅವ್ರು ಬಂದಿದ್ರು, ಮತ್ತೆ ಶೆಟ್ರು ಬಂದಿದ್ರು, ಎಲ್ಲಾರು ಬಂದಿದ್ರು. ಓಪನಿಂಗ್ ಮಾಡಿದ್ರೆ ಅವಾಗ ಕೊಟ್ಬಿಡ್ತಾರೆ ಅಂದ್ರೆ ನಮ್ಗೆ ಚಿಂತೆ ಇದ್ದಿದ್ದಿಲ್ಲ.
ಜಾಗ ಸಿಗುದಿಲ್ಲ, ಒಳಗ್ನಾರ್ಗ ಕಡಿಮೆ ಐತಿ ಅಂತ ಹೇಳ್ಯಾರ್ರಿ. ಎಲ್ಲಿ ಕುಂದಿರ್ತೀವಿ ಅಲ್ಲೇ ಕುಂತು ಮಾರ್ಕೊಂಡು ಹೋಗ್ತೀವಿ.
ಅಧಿಕಾರಿಗಳ ಈಗಾದ್ರೂ ನೀವು ಎಚ್ಚೆತ್ತುಕೊಂಡು ಇದನ್ನ ಪ್ರತ್ಯಕ್ಷವಾಗಿ ಬಂದು ಅನುಭವಿಸ್ರಿ. ಇಲ್ಲಿ ಅಡ್ಡಾಡಿ ನೋಡ್ರಿ ನೀವು ಈ ಜಾಗದಾಗ. ವಾಣಿಜ್ಯ ನಗರಿ ಹುಬ್ಬಳ್ಳಿಯನ್ನ ಮತ್ತಷ್ಟು ಡೆವಲಪ್ ಮಾಡಬೇಕು, ಹಸಿರುಮಯವನ್ನಾಗಿ ಮಾಡಬೇಕು. ಬೀದಿಯೊಳಗೆ ಕುಳಿತಂತ ವ್ಯಾಪಾರಸ್ಥರನ್ನ ಮಳಿ ಬಿಸಿಲು ಇವುಗಳಿಂದ ತಪ್ಪಿಸಿ ನೆರಳೊಳಗೆ ಕೂರಿಸಬೇಕು. ಆ ಕುರಿತಾಗಿ ಒಂದು ಅನುಕೂಲ ಮಾಡಿಕೊಡಬೇಕು ಅಂತೇಳಿ ಆ ಉದ್ದೇಶದಿಂದ ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿಯೊಳಗ, ಅದರ ಅನುದಾನದ ಅಡಿಯೊಳಗ ಹುಬ್ಬಳ್ಳಿಯ ಹೃದಯ ಭಾಗದೊಳಗಿರುವಂಥ, ಅಂದ್ರೆ ಚೆನ್ನಮ್ಮ ಸರ್ಕಲ್ದಿಂದ ಸ್ವಲ್ಪ ಸಮೀಪದೊಳಗಿರುವಂಥ ಪ್ರದೇಶದಾಗ janata bazar ಮಾರ್ಕೆಟ್ ಕಟ್ಟಡವನ್ನ ಕಟ್ಟಿಸಿದಾರ. ಈ janata bazar ಮಾರ್ಕೆಟ್ ಕಟ್ಟಡ ಏನು ಕಟ್ಟಿದಾರ, ಈ ಕಟ್ಟಡ ಮೂರು ಅಂತಸ್ತಿಂದಾಗಿದ್ದು, ಈ ಕಟ್ಟಡದ ಗ್ರೌಂಡ್ ಫ್ಲೋರ್ ಒಳಗ ಕಾರು ಮತ್ತು ಬೈಕ್ಗಳನ್ನು ನಿಲ್ಲಿಸಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗ್ಯದ. ಮೊದಲನೇ ಫ್ಲೋರ್ ಒಳಗ ಕಟ್ಟಾಗಳನ್ನು ಮಾಡಿದಾರ, ಮಳಿಗೆಗಳನ್ನು ಮಾಡಿದಾರ ವ್ಯಾಪಾರದ ಅನುಕೂಲಕ್ಕಾಗಿ. ಎರಡನೇ ಫ್ಲೋರ್ ಒಳಗೂ ಕಟ್ಟಾಗಳನ್ನು ಮಾಡಿದಾರ, ಕಚೇರಿಗಳನ್ನು ಕೂಡ ಮಾಡಿದಾರ. ಅದರ ಜೊತೆಗೆ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದಾರ. ಅದ್ರ ಕೂಡ ಎಲ್ಲ ಫ್ಲೋರ್ ಒಳಗೂ ಶೌಚಾಲಯಗಳನ್ನು ನಿರ್ಮಿಸಿದಾರ. ಅದ್ರ ಜೊತೆಗೆ ಲಿಫ್ಟ್ ವ್ಯವಸ್ಥೆ ಕೂಡ ಅದ. ಇಷ್ಟೆಲ್ಲ ಅನುಕೂಲತೆಗಳನ್ನು ಹೊಂದಿರುವಂಥ ವ್ಯವಸ್ಥೆಯಿಂದ ಕೂಡಿರುವಂಥ ಈ janata bazar ಮಾರುಕಟ್ಟೆ ಕಟ್ಟಡ ಆದ್ರೆ ವ್ಯಾಪಾರಸ್ಥರಿಗೆ, ಮಾರಾಟಗಾರರಿಗೆ ಇನ್ನೂ ಉಪಯೋಗ ಆಗಿಲ್ಲ ಅನ್ನೋದ ಇಲ್ಲಿ ಜನರ ಬ್ಯಾಸರದ ಸಂಗತಿ. ಈ janata bazar ಮಾರುಕಟ್ಟೆ ಕಟ್ಟಡ ನಿರ್ಮಾಣ ಆಗಿ ಸರಿ ಸುಮಾರು ಅಂದ್ರೆ ಸರಾಸರಿ ಅಂದ್ರೆ ಒಂದೂವರೆ ವರ್ಷಗಳು ಕಳೆದ್ರೂ ಕೂಡ ಈ ಕಟ್ಟಡದೊಳಗೆ ಯಾವುದೇ ರೀತಿ ವ್ಯಾಪಾರ ವಹಿವಾಟು ಅನ್ನುವಂಥ ಚಟುವಟಿಕೆಗಳು ಇನ್ನೂವರೆಗೂ ನಡೆದಿಲ್ಲ. ವ್ಯಾಪಾರಸ್ಥರಿಗೆ ಒಳಗೋಗಕ್ಕೆ ಅವಕಾಶ ಇಲ್ಲ. ಮತ್ತು ಅದರ ಬದಲಾಗಿ ಇಲ್ಲಿ ನಾಯಿ ದನಗಳು ವಾಸ ಮಾಡ್ತಿರ್ತಾವ. ಸಾಯಂಕಾಲ ಆದ್ರೆ ಸಾರಾಯಿ ಕುಡುಕರ ಕಾಟ ಜಾಸ್ತಿ ಇರ್ತದ ಅಂತ ಇಲ್ಲಿ ಜನ ಹೇಳ್ತಾರ. ಈ ಎಲ್ಲ ಸಮಸ್ಯೆಗಳಿಗೆ ಈ ನಿರ್ಲಕ್ಷ್ಯಕ್ಕೆ ಸರ್ಕಾರ ಕಾರಣನೋ, ಅಧಿಕಾರಿಗಳ ಕಾರಣನೋ, ಸ್ಮಾರ್ಟ್ ಸಿಟಿ ಯೋಜನಾ ಅಧಿಕಾರಿಗಳ ಕಾರಣನೋ ಅಥವಾ ರಾಜಕಾರಣಿಗಳ ಕಾರಣನೋ, ಈ ಎಲ್ಲ ವಿಚಾರವಾಗಿ ಜನರ ಬಾಯಿಂದನ ಕೇಳಿ ತಿಳ್ಕೊಳ್ಳೋಣ ಬರ್ರಿ.
ಒಂದೂರ ಎಪ್ಪತ್ತೇಳು ಮಂದಿ ಕಟ್ಟಿರಿ ಇದು. ಅವರು ಹಬ್ಬ ಯಾರು ಹೇಳಿದ ಮೇಲೆ ನಾವು ಏನು ಮಾಡಿದ್ವಿ, ನೀವು ಹೇಳ್ತಾ ಇದ್ದೀರಿ ಸರ್ ನಾವು ತೆಗಿತೀವಿ ಅಂತ ತೆಗೆದ್ಬಿಟ್ಟಿವಿ. ಸರಳ ಐತಿ, ಗೌರ್ಮೆಂಟಿಗೆ ಯಾರೂ ಫೈಟ್ ಮಾಡೋದಿಲ್ಲ. ಆ ಟೈಪ್ ಏನೈತಿ, ನಾವು ಸರಳವಾಗಿ ಕಟ್ತೋಗ್ಬಿಟ್ಟು ಅವರು ಏನೋ ಬರೆದು ಕೊಡ್ತೀನಿ ಅಂತ ಹೇಳಿದ್ರೆ ಕಮಿಷನರ್ ಬರೆದು ಕೊಟ್ಟಿದ್ರು. ಆಗಿದ್ಮೇಲೆ ಏನಾಯ್ತು ಅಂದ್ರೆ ಈಗ ನಾಲ್ಕನೇ ವರ್ಷ ಇನ್ನೂ ಮಟ್ಟ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿ ಹಿಂಗೆ ಡಾಕ್ಟರ್ ಆಯ್ತು. ಈಗ ಮೊನ್ನೆ ಕಮಿಷನರ್ ಕಡೆ ಹೋಗಿದ್ರಿ, ಇಲ್ರಿ ಈ ವಾರದಾಗ ಆಗ್ತೈತೆ ಅಂತ ಹೇಳಿದ್ರು. ಹಬ್ಬ ಕಡೆ ಒಳಗೆ ಹೋಗಿದ್ಮೇಲೆ ಇಲ್ರಿ ಪೂರ ಆಗೈತಿ, ಒಂದೂರ ಎಪ್ಪತ್ತೇಳು ಮಂದಿ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದ್ರಾಗ ಐವತ್ತಾರು ಕಟ್ಟಿ ಕಡಿಮೆ ಬಿದ್ದವ್ರಿಗೆ, ಕಡಿಮೆ ಇದ್ದವ್ರಿಗೆಲ್ಲ ಕುಂದರ್ಸ್ತೀರಪ್ಪ ಅಂತ ಹೇಳಿದ್ರೆ, ಇಲ್ಲ ಆಜು ಬಾಜು ಜಾಗ ಐತಿ ಇಲ್ಲಿ, ನಾವು ನಿಮ್ಗೆ ಅಳತಿ ಮಾಡಿ ಕೊಡ್ತೀವಿ, ಇಲ್ಲ ಅಂತ ಹೇಳುದಿಲ್ಲ, ನಿಮ್ಗೆ ಕಟ್ಟ ಕೊಡ್ತೀವಿ ಅಂತ ಹೇಳಿದ್ರು. ಹಬ್ಬ ಕಟ್ಟ ಕೊಡ್ತೀನಿ ಅಂತ ಹೇಳಿ ಒಂದು ವರ್ಷ ಮೇಲೆ ಐತಿ, ಇನ್ನೂ ಮಟ್ಟ ಕೊಡ್ಲಿಲ್ಲ.
ಹದಿನೆಂಟು ತಿಂಗಳದಾಗ ನಿಮ್ಮ ಅಂಗಡಿ ಕೊಡ್ತೇವೆ ಅಂತ ಹೇಳಿ ಮನವಿ ಪತ್ರ ತಗೊಂಡು ನಮ್ಮ ಅಂಗಡಿಗಳೆಲ್ಲ ತಗೊಂಡ್ರು. ಒಳ್ಳೆ ಲಾಕ್ಡೌನ್ ಬಂತು, ಮನ್ಯಾಗ ಕುಂತೀವಿ, ಎಲ್ಲಾರು ಕಟ್ಟಿದ್ರು ಮಾಡಿದ್ರು. ಈಗಿಂತ ಕೊಳಚಿ ಪ್ರದೇಶದಾಗ ಕುಂತೇವಿ, ಯಾರು ದಾದ್ ಮಾಡಾಕ್ ತಯಾರಿಲ್ಲ.
ಇದು ಜನತಾ ಬಜಾರ್ದ ಕಟ್ಟಡ ತಯಾರಾಗಿ ಸುಮಾರು ಒಂದು ಮೂರು ವರ್ಷ ಮೇಲಾಗ್ತಾ ಬಂತು. ಇನ್ನುವರೆಗೂ ನೋಡಿದ್ರೆ ಯಾಕಿದ್ರೆ ಒಳಗಡೆ ಪ್ರವೇಶ ಕೊಡ್ತಾ ಇಲ್ಲ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ. ತರಕಾರಿ ಮಾರೋರ್ಗೂ ಕಷ್ಟ, ತರಕಾರಿ ತಗೊಳಿಕ್ ಬಂದಂತ ನಮ್ಮ ವಯಸ್ಸಾದ ಹಿರಿಯರಿಗೂ ಕಷ್ಟ ಆಗ್ತಾ ಇದೆ. ಅಂಥದ್ರಲ್ಲಿ ವಾಹನಗಳು ಕೂಡ ಬಹಳಷ್ಟು ತೊಂದರೆಗಳಾಗ್ತಾ ಇದೆ ಅದರಿಂದ. ಸೊ ದಯವಿಟ್ಟು ಇದನ್ನು ಸರ್ಕಾರ ಗಮನಿಸಿ, ಸಂಬಂಧಿಸಿದ ಈ ಶಾಸಕರಾಗಲಿ ಅಥವಾ ಬೇರೆ ಅಧಿಕಾರಿಗಳಾಗಲಿ ಇದ್ರ ಬಗ್ಗೆ ಬೇಗ ಒಂದು ಗಮನ ಹರಿಸಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಕಳಕಳಿ ವಿನಂತಿ ಇದು.
ಸರ್, ಎರಡ್ ಸಾವಿರ ಇಪ್ಪತ್ನಾಲ್ಕು ಡೆಮೊಲಿಷನ್ ಮಾಡಿ ಎರಡ್ ಸಾವಿರ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಇವತ್ತು ಕೊನೆ ಆಗೈತೆ. ಅವ್ರ ಪ್ರಕಾರ ಹದಿನೆಂಟು ತಿಂಗಳದ ಒಂದು ಪ್ರಾಜೆಕ್ಟ್. ಅವರು ನಾಲ್ಕು ವರ್ಷ ಗತಿಸಿದ್ರು. ಈಗ ಈಗ ನಮ್ದ ನವೆಂಬರ್ನಾಗ ಬಂದ್ರ ಅಂದ್ರೆ ನಾಲ್ಕು ವರ್ಷ ಕಂಪ್ಲೀಟ್ ಆಕೈತೆ. ಅವ್ರು ಹೇಳಿದ್ದು ಹದಿನೆಂಟು ತಿಂಗಳ ಕೆಲಸ ಮಾಡಿ ಮುಗಿಸಿದ್ ಇಪ್ಪತ್ತ ಈಗ ಇಪ್ಪತ್ತೆರಡು ತಿಂಗಳು ಎಷ್ಟ್ ಜಾಸ್ತಿ ಆಗಿದೆ. ನಾವು ಬಹಳ ಕುತೂಹಲ ಇದ್ವಿ, ಯಾಕಂದ್ರೆ ಮಾರ್ಕೆಟ್ ಚಾಲೂ ಆಕೈತೆ ಅನ್ನೋ ಒಂದು ಸಂತೋಷನ್ಯಾಗ ಆದದ್ದು ಸಿದ್ದಾಡರ ಜಾತ್ರೆ, ನಮ್ದು ಜಾತ್ರೆ, ಎರಡು ಮಾರ್ಕೆಟ್ ಜಾತ್ರೆ ಆಕೈತೆ ಅಂತ ನಾವು ಬಹಳ ಖುಷಿ ಪಟ್ಟಿದ್ವಿ. ಜೋಶಿ ಸಾಹೇಬ್ರಿಗೆ ಅವ್ರಿಗೆ ಹೇಳಿದ್ರು, ಸರ್ ನಮ್ಗೆ ಆದಷ್ಟು ಸ್ವಲ್ಪ ಅನುಕೂಲ ಮಾಡ್ಕೊಟ್ರೆ ಅಂದ್ರೆ ಆಯ್ತಪ್ಪ ಅಂತೇಳಿ ಹದಿನೈದು ದಿವಸ ಅಂತ ಹೇಳಿದ್ರು ಅವ್ರ. ಇನ್ನಾದ್ರೂ ಆಗಿಲ್ಲ, ಯಾಕಂದ್ರೆ ಒಂದೂವರೆ ವರ್ಷ ಕಳೀತ. ಈಗ ನೋಡ್ರಿ, ಈಗ ಮಳೆ ಕುಂತ ನಾವು ಜೀವನ ಮಾಡೋದು ಬಹಳ ಕಷ್ಟ.
ಇಲ್ಲಿ ನೋಡ್ರಿ ಮಳಿ ನೋಡ್ರಿ ಏನಾಗ್ತೈತಿ, ಏನ್ ಕತಿ ನಮ್ದು. ಬಡವರು ಕೈಪಲ್ಯ ಮಾಡೋರು, ಒಬ್ಬರ ಮನ್ಯಾಗ ಐದೈದು ಆರು ಆರು ಮಂದಿ ಇರ್ತಾರು, ಒಬ್ಬರು ದುಡಿಯೋರು ಇರ್ತಾರು. ಅದೇ ಅವ್ರು ಯಾ ಜೀವನ ಹೆಂಗದ ಆಯ್ತೈತಿಲ್ರಿ, ಅರ್ಥ ಮಾಡ್ಕೋಬೇಕಲ್ಲ. ಯಾಕಂದ್ರೆ ತಗದ್ ಬಿಟ್ರಿ ಕಲಾಸ, ಆದ್ರೆ ಯಾವಾಗ ಕೊಡುದು ಏನ್ ಕೊಡುದು ಅದು ಒಂದ್ ಸ್ವಲ್ಪ ಬೇಕು. ಅದೇನ್ರಿಪ್ಪ ಬಡವರು ಅಂದ್ರೆ ಬಡವರ ಮೇಲೆ ಹೊಟ್ಟೆ ಮೇಲೆ ಕಾಲು ಕೊಟ್ಟು ಹೋಗ್ಬಿಡುದು, ಒಟ್ಟು ಅವ್ರೇನ್ ಆರಾಮ್ ಇರ್ತಾರ.
ಅಯ್ಯೋ, ಅಪ್ಪಯ್ಯರ ಮನೆಗೆ ಹೋಗಿ ಬಂದೇವಿ, ಎಲ್ಲಾ ಸ- ಸಮ ಅಧ್ಯಕ್ಷರ ಎಲ್ಲಾರು ಕೂಡಿ ಕಸಿಂದ ಮುನ್ಸಿಪಾಲ್ಟಿಗೆ ಹೋಗಿ ಬಂದೇವಿ. ಯಾರು ಇಲ್ಲ ಕೊಡ್ತೇವಿ ಕೊಡ್ತೇವಿ ಅಂತಾರ, ಅಂಗಡಿನೂ ಕೊಡಾಕ್ ತಯಾರಿಲ್ಲ. ಇಷ್ಟು ಕೊಳಚಾಕ್ ಕುಂದಿರ್ತೇವಿ, ಯಾರು ಒಬ್ರು ದಾದ್ ಮಾಡಾಕ್ ತಯಾರಿಲ್ಲ.
ಈಗ ಅವ್ರು ಕೊಟ್ರೆ ನೀವು ಒಳಗ್ ಕುಂಡಿರ್ತೀರಿ.
ಒಳಗ್ ಕುಂದಿರ್ತೀವಿ.
ಮಾರ್ಕೆಟ್ ನಂಬಿ ನಮ್ಮ ಜೀವನಾನ ಕಳೆದ್ಬಿಟ್ಟೈತಿ. ಯಾಕಂದ್ರ ಆ ಮಾರ್ಕೆಟ್ನಾಗ ನಾವ್ ಏನ್ ವ್ಯವಹಾರಗಳ ಮಾಡೀವಿ ಅದ ನಮ್ಮ ವ್ಯಾಪಾರಸ್ಥರಿಗೆ ಗೊತ್ತ, ಆಮೇಲೆ ಈ ಸಂಬಂಧಪಟ್ಟ ನಮ್ಮ ಎಲ್ಲಾ ವರ್ತಕರಿಗೂ ಗೊತ್ತ. ಇವತ್ತು ನಮ್ಮ ಬಾಳೆ ಹೇಗೆ ಐತೆ ಅಂದ್ರೆ ಎರಡು ವರ್ಷದಿಂದ ಲಾಕ್ಡೌನ್ ಆಯ್ತು. ಅವಾಗ ಲಾಕ್ಡೌನ್ ಆದ ನಂತರ ನಮ್ ವ್ಯಾಪಾರ ಚಾಲು ಆತ. ವ್ಯಾಪಾರ ಚಾಲು ಆದ್ರೆ ನಮ್ಗೆ ಕುಂಡ್ರಾಕ್ ಜಾಗ ಸಿ- ಕೊಟ್ಟಿಲ್ಲ ಇನ್ನು. ನಾವಿವತ್ತು ಫುಟ್ಪಾತ್ ಒಳಗ ಕುಂತ ವ್ಯಾಪಾರ ಮಾಡ ಅಂತೀವಿ. ನಮ್ದು ಕಷ್ಟ ಎಷ್ಟು ಅಂತ ಹೇಳಿದ್ರೆ ಹೇಳೋ ಈಗ ನೋಡ್ರಿ, ಒಬ್ಬರ ತಾಯಿಗೆ ಆ, ಗಂಡ ಇಲ್ಲ. ಇವತ್ತು ಒಬ್ಬ ಮಹಿಳೆ ದುಡ್ಕೊಂಡ್ ತಿಂತಾಳ, ಒಬ್ಬ ಮಕ್ಕಳ ಇದ್ರ ಮೇಲೆ ಒಂದು ಎಜುಕೇಶನ್ ಇರ್ತೈತಿ, ಅವ್ರಿಗೆ ತುಂಬಾಕ ಒಂದು ಫೀಸ್ ಇಲ್ಲ.
ನೋಡಿ ನೋಡಾಯ್ತಿರಲ್ಲ ನೀವು, ಮಳಿ ನೋಡಾಯ್ತಿರಿ, ಸೋರಾಗ್ತೈತಿಲ್ಲ ಇಲ್ಲಿ. ಅದೇನ್ ನಮ್ಗೆ ಬೇಗ ಕೊಟ್ರೆ ಒಳ್ಳೇದು ಅಷ್ಟೇ. ಅವ್ರನ್ನ ನಾವು ಕೆಟ್ಟರು ಅನ್ನೋದಿಲ್ಲ, ಅವ್ರು ಒಳ್ಳೇದು ಮಾಡಿದ್ರು, ಸ್ಮಾರ್ಟ್ ಸಿಟಿ ಅವ್ರು ಮಾಡಿದ್ರು ಇಲ್ಲ ಅಂತ ಹೇಳೋದಿಲ್ಲ. ಅದು ಬಡವ್ರಿಗೆ ಬೇಗ ಕೊಡ್ರಿ. ಅದ್ರೇನ್ರಿ ಅವ್ರಿಗೆ ಕಾಣಿಸ್ಬೇಡ್ರಿ, ಅವ್ರ ಮರಗ ತಗೋಬೇಡ್ರಿ ಅಷ್ಟೇ. ನಾವು ಹೇಳೋದೇನ್ರಿ, ನಮ್ ಕಣ್ಣಾಗ ನೀರ್ ಬರ್ತಿದ್ರಿ. ಯಾಕಂದ್ರೆ ಒಬ್ಬೊಬ್ರು ನಾಲ್ಕು ಮಂದಿ ಸತ್ರಿ, ಈಗ ಆಟಾಗಿ ಸತ್ರು ಪಾಪ ಏನ್ ಮಾಡ್ಬೇಕು ಅವ್ರು?
ಈ ಕಟ್ಟಡದ ಮುಂಭಾಗದಾಗ ಅಂದ್ರ ಹೊರ ವಲಯದೊಳಗ ಗೇಟ್ ಮಾಡಿಲ್ಲ. ಆ ಕಾರಣಕ್ಕಾಗಿ ದನ, ಕರು, ಎತ್ತು, ಹಂದಿ, ನಾಯಿಗಳೆಲ್ಲ ಒಳಗ್ ಬಂದು ಒಲಸಾಟ ಮಾಡಿ ಗಲೀಜ್ ಮಾಡ್ಬಿಟ್ಟಾವು. ಇಲ್ಲಿ ಬಂದು ನೀವು ನೋಡಬಹುದು, ಇದನ್ನ ಸ್ವಚ್ಛ ಮಾಡ್ಬೇಕು ಅಂತಂದ್ರ ಹತ್ತು ಹದಿನೈದು ದಿವಸಗಳ ಕಾಲ ಹಿಡಿತದ. ಆ ನಮ್ನಿ ಒಲಸಾಟ ಎದ್ದು ಹೋಗ್ಯದ. ನೋಡ್ರಿ, ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯೊಳಗೆ ಈ janata bazar ಕಟ್ಟಡ ಏನ್ ಕಟ್ಟಾರಲ್ಲ, ಬೈಕು ಕಾರು ನಿಲ್ಲಿಸಲಿಕ್ಕೆ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಏನ್ ಮಾಡ್ಯಾರಲ್ಲ, ಈ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದಂತ ಜಾಗ ಹೆಂಗೈತಿ ನೋಡ್ರಿ. ಇಲ್ಲಿ ಇಲ್ಲಿ ನೀವು ಬಂದ್ರ ಹೊಸದೊಂದು ಸ್ವಿಮ್ಮಿಂಗ್ ಪೂಲ್ ಅನ್ನ ನೀವು ಕಾಣಬಹುದು. ಹಂಗ ನೀರು ನಿಂತು ಇಡೀ ಈ ಬಿಲ್ಡಿಂಗ್ ಪೂರ ನೀರು ನಿಂತಾವು. ಅಧಿಕಾರಿಗಳ ಈಗಾದ್ರೂ ನೀವು ಎಚ್ಚೆತ್ತುಕೊಂಡು ಇದನ್ನ ಪ್ರತ್ಯಕ್ಷವಾಗಿ ಬಂದು ಅನುಭವಿಸ್ರಿ. ಇಲ್ಲಿ ಅಡ್ಡಾಡಿ ನೋಡ್ರಿ ನೀವು. ಈ ಜಾಗದಾಗ ಜನರ ದುಡ್ಡಿನೊಳಗ ನಿರ್ಮಾಣ ಆದಂತ ಈ ಕಟ್ಟಡದೊಳಗ ನೀರು ನಿಂತು ಬರ್ಬಾದಾಗಿರ್ತದ. ಅವ್ಯವಸ್ಥೆಯಿಂದ ಈ ಕಟ್ಟಡ ನಿರ್ಮಾಣ ಆಗಿದೆ. ಅವ್ಯವಸ್ಥೆಯಿಂದ ಈ ಕಟ್ಟಡ ಇವತ್ತು ಕಾಣಕತ್ತದ. ಈಗಾದ್ರೂ ಎಚ್ಚೆತ್ತುಕೊಳ್ಳ್ರಿ, ಜನರಿಗೆ ಅನುಕೂಲ ಮಾಡಿಕೊಡ್ರಿ.
ಹೊಸ ಕಟ್ಟಡಕ್ಕಿಂತ ಪೂರ್ವ ಯಾರು ವರ್ತಕರಿದ್ದರು, ಯಾರು ಚಿಲ್ಲರೆ ವ್ಯಾಪಾರಿಗಳಿದ್ರು, ಅವರದೆಲ್ಲ ಒಂದು ವಿಡಿಯೋ ಮುಖಾಂತರ ಫೋಟೋದು ದಾಖಲಿಸಿಕೊಂಡು ಕಟ್ಟಡ ಪೂರ್ವ ಆದ ನಂತರ ಅವರಿಗೆ ಕೊಡುವ ಒಂದು ಉದ್ದೇಶದಿಂದ ಇದನ್ನು ಒಂದು ಹೈಟೆಕ್ ಮಾರುಕಟ್ಟೆಯನ್ನು ಕಟ್ಟಲಾಗಿದೆ. ಫೈನಾನ್ಸ್ ಕಮಿಟಿಯಲ್ಲಿ ಈ ವಿಷಯ ಈ ಹೋದ ವಾರ ಮಂಡನೆ ಆಗಿದ್ದರಿಂದ ಅಲ್ಲೇ ಚರ್ಚೆ ಆದ ನಂತರ ತದನಂತರ ಮಾಸಿಕ ಸಭೆಗೆ ಬರ್ತದೆ. ಅಲ್ಲಿ ಅದರ ಸೂಕ್ತ ನಿರ್ಣಯ ತಗೊಂಡು ಆದಷ್ಟು ಬೇಗನೆ ಜನರಿಗೆ ಮತ್ತು ವರ್ತಕರಿಗೆ ಮುಕ್ತ ಅವಕಾಶ ಮಾಡಿ ಕೊಡಲಿಕ್ಕೆ ನಾವು ಸರ್ವಸಭಾ ಸಭೆಯಲ್ಲಿ ನಿರ್ಧಾರ ಮಾಡ್ತೇವೆ ಅಂತ ಈ ಮೂಲಕ ತಮಗೆ ತಿಳಿಬಯಸುತ್ತೇನೆ.
ಸರ್, ಈ ಕಟ್ಟಡದ ನೆಲ ತಳ ಇದ್ರೊಳಗ ನೀರ್ ಬಹಳಷ್ಟು ನಿಂತು ಬಿಟ್ಟದ ಸರ್.
ಇದ್ರ ಬಗ್ಗೆ ಈಗಾಗಲೇ ಸುಮಾರು ದಿವಸ ಆ ಬಿಲ್ಡಿಂಗ್ ಕಟ್ಟಿ ಅದರ ಮೇಲ್ವಿಚಾರಣೆ ಇಲ್ಲ ಇರೋದ ತನಕ ಅದಕ್ಕೆ ಏನಾರ ಆಗಿರಬೇಕು, ತಾಂತ್ರಿಕ ತೊಂದರೆ ಆಗಿರಬೇಕು.
ಹೀಗಾಗಿ ಜನರಿಗೆ ಮತ್ತು ವರ್ತಕರಿಗೆ ನಾವು ಮುಕ್ತ ಅವಕಾಶ ಕೊಟ್ಟಿವಂದ್ರೆ ಅವೇನು ಸಣ್ಣ ಪುಟ್ಟ ತೊಂದರೆಗಳಿದಾವೆ, ನೀರು ಇರ್ಬೋದು, ಸ್ವಚ್ಛತೆ ಇರ್ಬೋದು, ಅದ್ರ ಬಗ್ಗೆ ನಾನು ನಿಗಾ ವಹಿಸಿ ಸಾರ್ವಜನಿಕರಿಗೆ ಮತ್ತು ಅಲ್ಲಿ ಕಟ್ಟಿ ಕೊಡುವಂಥ ಜನರಿಗೆ ಒಂದು ಒಳ್ಳೆಯ ವಾತಾವರಣ ನಿರ್ಮಿಸಿಕೊಡಕ್ಕೆ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೇವೆ.
ಈ ಕೂಡಲೇ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ತೆಗೆದುಕೊಂಡು ಜನರಿಗೆ ವ್ಯಾಪಾರ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಸಾರ್ವಜನಿಕರ ಪರವಾಗಿ eedina dot com ಕೋರಿಕೊಳ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.